ಒಂದು ಬೀದಿ ಬದಿ ವ್ಯಾಪಾರಿಗಳು ಇದು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಅವರಿಗೆ ಗುರುತಿಸಿ ಅವರನ್ನ ಒಂದು ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಬೇಕಾಗಿದೆ. ಯಾಕಂತಂದ್ರೆ ಸಿ ಚಂದ್ರಶೇಖರ್ ಅವರು ಹೇಳಿದ್ರು, ಬೀದಿ ಬದಿ ವ್ಯಾಪಾರಿಗಳ ಒಂದು ಹಿತವನ್ನು ಕಾಪಾಡಲಿಕ್ಕಾಗಿ ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಒಂದು ಆಯ್ಕೆಯನ್ನು ಮಾಡ್ತಾ ಇದ್ದೀವಿ ಸರ್ ರಂಗನಾಥ್ ಅಂತ ಹೇಳಿ. ಅವರು ಕೂಡ ಅದು ಲೈಸೆನ್ಸ್ ಎಲ್ಲ ತಗೊಂಡು ಅದು ವ್ಯಾಪಾರ ಮಾಡ್ತಾ ಇದ್ದಾರೆ ಮೊದಲಿಗೆ. ಬಹಳ ಒಳ್ಳೇದು. ಯಾಕೆಂದ್ರೆ ಯಾರು ಆ ವೃತ್ತಿನಲ್ಲಿ ಇರ್ತಾರೋ ಅವರಿಗೆ ಅನುಭವ ಇರುತ್ತೆ. ಸುಮ್ಮನೆ ಯಾರು ತಗೊಂಡಲ್ಲಿ ಕೂರಿಸ್ಬಿಟ್ರೆ ಅವ್ರಿಗೇನು ಗೊತ್ತಿರಲ್ಲ, ಬರೀ ಒಂದು ಪದವಿಯನ್ನು ಅಲಂಕರಿಸ್ಕೊಂಡು ಸುಮ್ಮನೆ ಇರ್ತಾರೆ. ಆದ್ರೆ ಈಗ ಮಾತಾಡ್ಬೇಕಾದ್ರೆ ರಂಗನಾಥ್ ಅವ್ರು ಹೇಳುದು, ನಾನು ಕೂಡ ಈಗ ಹೋರಾಟವನ್ನು ಮಾಡಿ ಪುರಸಭೆ ಮತ್ತೆ ತಹಶೀಲ್ದಾರ್ ಜೊತೆಯಲ್ಲಿ ಚರ್ಚೆ ಮಾಡಿ ಒಂದು ನ್ಯಾಯವನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಕೊಡಿಸಿದ್ದೀನಿ ಅಂತ ಹೇಳಿ. ಹಾಗಾಗಿ ಅವ್ರಿಗೆಲ್ಲ ಬೀದಿ ಬದಿ ವ್ಯಾಪಾರಿಗಳ ಕಷ್ಟ ಸುಖಗಳು ಗೊತ್ತಿದೆ, ಅವ್ರ ಬಗ್ಗೆ ಸ್ಪಂದಿಸ್ತಕ್ಕಂಥ ಮನಸ್ಸು ಇದೆ. ಅಂತವರಿಗೆ ಒಂದು ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಪಕ್ಷಕ್ಕೆ ಒಂದು ಒಳ್ಳೆಯ ಆಸ್ತಿಯಾಗಿದ್ದಾರೆ ಅವರು. 30-35 ವರ್ಷಗಳಿಂದ ಪಕ್ಷದ ಸೇವೆಯನ್ನು ಮಾಡಲಿಕ್ಕೆ ಪಕ್ಷವೂ ಕೂಡ ಗುರುತಿಸಿ ಇವತ್ತು ಸಿ ಚಂದ್ರಶೇಖರ್ ಅವರನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ ಅಂತ ಹೇಳಿ ನಾನು ಭಾವಿಸ್ತಾ, ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಅದೊಂದು ಅತಂತ್ರವಾಗಿರ್ತಕ್ಕಂಥ ಬಹಳ ಶೋಷಿತ ವರ್ಗನೇ ಅಂತ ಹೇಳ್ಬೇಕು. ಇವತ್ತು ಅಂಗಡಿ ಇಟ್ಕೊಂಡಿರ್ತಾರೆ, ನಾಳೆ ಯಾರೋ ಬರ್ತಾರೆ, ಸ್ವಲ್ಪ ಸದಸ್ಯರು ಕೈ ಎತ್ಕೊಳ್ಳಿ ಇಲ್ಲಿ ಅಂತ ಹೇಳ್ತಾರೆ, ಯಾರು ಇನ್ನೊಬ್ಬ ತಹಶೀಲ್ದಾರ್ ಬರ್ತಾರೆ ಇಲ್ಲಿ ಎತ್ತಿ ಅಂತ ಹೇಳ್ತಾರೆ. ಪಾಪ 4 ದಿವಸ ಅವ್ರ ವ್ಯಾಪಾರ ಇದೆ, ಮನೆಯಲ್ಲಿ ಅವರ ತಗೊಂಡಿದ್ದಂತ ಸರಕುಗಳನ್ನ ಅವೆಲ್ಲ ಪೆರಿಷಬಲ್ ಗುಡ್ಸ್, ಅಂದ್ರೆ ಬಹಳ ಬೇಗ ಹಾಳಾಗ್ತಕ್ಕಂಥ ವಸ್ತುಗಳು. ಅವನ್ನ 2 ದಿವಸ ಮನೇಲಿ ಇಟ್ಕೊಂಡ್ರೆ ಮೂರನೇ ದಿವಸಕ್ಕೆ ಬಂಡವಾಳ ಹೊರಟೋಯ್ತು. ತರಕಾರಿ ಇರ್ಬೋದು, ಹಣ್ಣು ಇರ್ಬೋದು, ಹೂವು ಇರ್ಬೋದು, ಈ ರೀತಿಯ ವ್ಯಾಪಾರ ಮಾಡ್ತಕ್ಕಂಥದ್ದು ಬಹಳ ನೋವನ್ನು ಅನುಭವಿಸ್ತಾರೆ. ಚಂದ್ರಶೇಖರ್ ಅವರು ಹೇಳಿದಾಗೆ ಅವರ ದಿವಸಕ್ಕೆ 1,200 ರೂಪಾಯಿ ಬಡ್ಡಿ ಕೊಟ್ಟು ವ್ಯಾಪಾರ ಮಾಡ್ತಕ್ಕಂಥ ಒಂದು ಸ್ಥಿತಿನಲ್ಲಿ ಅವರು ಎಷ್ಟು ಶೋಷಣೆಗೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅವರಿಗೆ ಬಹಳ ಸಹಾಯದ ಅವಶ್ಯಕತೆ ಇದೆ. ಸರ್ಕಾರವೂ ಕೂಡ ಈಗಾಗಲೇ ಅವರ ಪರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅವರಿಗೆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಸಾಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ಆದ್ರೆ ಬ್ಯಾಂಕ್ಗಳವರು ಇವ್ರನ್ನ ಒಳಗೆ ಬಿಟ್ಕೊಳ್ಳೋದು, ಒಬ್ಬ ಇವರೆಲ್ಲ ಸಾಲ ಸಿಗುತ್ತೆ ಅಂತ ಪೇಪರ್ನಲ್ಲೋ ಟಿವಿನಲ್ಲೋ ಎಲ್ಲ ನೋಡಿದ ತಕ್ಷಣ ಬ್ಯಾಂಕ್ ಮುಂದೆ ಹೋದ್ರೆ ಅವರು ಇವತ್ತು ಒಂದ್ಸಲ ಇವ್ರನ್ನ ಮಾತು ಆಡ್ಸೋದಿಲ್ಲ. ಅಂತವರ ಪರವಾಗಿ ನಿಂತ್ಕೊಂಡು ನೀವು ಆ ಬ್ಯಾಂಕ್ಗಳಲ್ಲಿ ಆ ಮ್ಯಾನೇಜರ್ ಜೊತೆ ಈಗಾಗಲೇ ಮಾತಾಡಿದ್ದೀನಿ ಅಂತ ಹೇಳಿ ರಂಗನಾಥ್ ಅವರು ಹೇಳಿದ್ರು. ಆ ರೀತಿಯಾಗಿ ಅವರಿಗೆ ಸಾಲ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಮಾಡಬೇಕು. ಏನು ನಮ್ಮ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇವತ್ತು 2,000 ರೂಪಾಯಿ ತಾಯಂದಿರು ಕೊಡ್ತಾ ಇದೆ, ಅದು ಕೂಡ ಸಾಕಷ್ಟು ಜನಕ್ಕೆ ಬಂಡವಾಳಕ್ಕೆ ಅನುಕೂಲ ಆಗಿದೆ. ಅಂತಹ ಯೋಜನೆ ಜೊತೆಗೆ ಬ್ಯಾಂಕ್ನಿಂದಲೂ ಕೂಡ ಸಾಲ ಸಿಕ್ಕರೆ, ಇಲ್ಲ ಅಂತ ಹೇಳಿದ್ರೆ ಪಾಪ ಎಲ್ಲ ಸಂಘಗಳಲ್ಲಿ ಸಾಲ ತರ್ತಾರೆ, ಆ ಸಾಲ ತಂದಂತ ಸಂದರ್ಭದಲ್ಲಿ ಅವ್ರೇನೋ ಅನಿವಾರ್ಯ ಕಾರಣದಿಂದ ಕಟ್ಟೋದಕ್ಕಾಗಲ್ಲ, ಅವರಿಂದ ಕಿರುಕುಳವನ್ನು ಮತ್ತೆ ಅವರು ಎದುರಿಸಬೇಕಾಗುತ್ತೆ. ಆ ರೀತಿಯ ಶೋಷಣೆಗಳಿಂದ ಅವರನ್ನ ಮುಕ್ತರನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಅದೇ ಸಮುದಾಯ, ನೀವು ವ್ಯಾಪಾರದಲ್ಲಿ ಇಟ್ಕೊಂಡು ಅವರ ಕಷ್ಟ ಸುಖಗಳು ಗೊತ್ತಿರೋದ್ರಿಂದ ಅವರ ಹಿತವನ್ನು ಕಾಪಾಡ್ತೀವಿ ಅಂತ ನಂಬಿಕೆ ನಮ್ಮೆಲ್ಲರಿಗೂ ಇದೆ. ನಿಮ್ಮ ಕಾರ್ಯ ಯಶಸ್ವಿಯಾಗಿದೆ. ಬೀದಿ ಬದಿ ವ್ಯಾಪಾರಿಗಳ ಇಡೀ ಚಿಕ್ಕನಾಯಕನಹಳ್ಳಿ ಮೇಲೆ ನಮ್ಮ ಕ್ಷೇತ್ರದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಒಂದು ಕಾರ್ಯವನ್ನು ನೀವು ಮಾಡಬೇಕು. ನಿಮಗೆ ಸಹಕಾರವಾಗಿ ಚಿಕ್ಕಣ್ಣ, ನಾನು, ಕೃಷ್ಣೇಗೌಡರು ಎಲ್ಲರೂ ಇರ್ತೀವಿ. ನಿಮ್ಗೆ ಏನೇ ಸಹಾಯ ಸಹಕಾರ ಬೇಕಾದ್ರೆ ಬೇರೆ ಇರ್ತಾರೆ, ದೇವರಾಜ್ ಇರ್ತಾರೆ. ನಿಮ್ಗೆಲ್ಲ ಸಹಾಯ ಬೇಕಂತ ಹೇಳಿದ್ರೆ ಆ ರೀತಿಯ ಸಹಾಯವನ್ನ ಸರ್ಕಾರ ಮಟ್ಟದಲ್ಲಿ ಏನಾದ್ರು ಆಗ್ಬೇಕಾದ್ರೂ ಕೂಡ ನಾವು ನಿಮ್ಮ ಪರವಾಗಿ ನಿಂತ್ಕೊಂಡು ಸರ್ಕಾರದಿಂದ ಆಗ್ತಾ ಸವಲತ್ತುಗಳನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ತಲುಪಿಸ್ತಕ್ಕಂಥ ಕಾರ್ಯಗಳು ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ. ಅಥವಾ ಅಧಿಕಾರಿಗಳಿಂದ ಏನಾದ್ರು ತೊಂದರೆಗಳಾದಂಥ ಸಂದರ್ಭದಲ್ಲಿ ಅವ್ರ ಮಾತು ಕೇಳಲ್ಲ. ಒಂದೊಂದ್ಸಾರಿ ಅವ್ರೇನೋ ಒಂದು ಯಾರ್ದೋ ಒಬ್ಬನ ಅಂಗಡಿ ಎತ್ತಿಸ್ಬೇಕು ಅಂತ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ನಾಲ್ಕು ಅಂಗಡಿ ಇದ್ರೆ ಅವ್ರು ಎತ್ತಿಸ್ತಾರೆ. ಯಾಕಂದ್ರೆ ರಂಗನಾಥ್ ಅವ್ರು ಹೇಳಿದ್ರು ಅವ್ರ ಭಾಷಣದಲ್ಲಿ ಹುಳಿಯಾರೆಲ್ಲ ಆಗಿದ್ದಂಥ ವಿದ್ಯಮಾನವನ್ನು, ಅದು ಕೂಡ ನಾವು ಮೂಕ ಪ್ರೇಕ್ಷಕರಾಗ್ತಕ್ಕಂಥ ಒಂದು ಸನ್ನಿವೇಶ. ಅವ್ರು ಹೇಗೆ ಅಂತ ಹೇಳಿದ್ರೆ, ಅದಕ್ಕಿಂತ ಹಿಂದಿನ ನಾನು 35 ವರ್ಷಗಳ ಹಿಂದೆ ಒಂದು ಘಟನೆ, ಪಾಪ ಹುಳಿಯಾರ್ನಲ್ಲಿ ಬೀದಿ ಬದಿ ವ್ಯಾಪಾರಿಗಳೆಲ್ಲ ಅವ್ರ ಅವಾಗ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ 99ರಲ್ಲಿ ಹೋಗಿ ಕೇಳಿದ್ರು, ಸರ್ ನಾವಿಲ್ಲಿ ಒಂದು ಬೀದಿ ಬದಿ ವ್ಯಾಪಾರಿಗಳ ಸಂಘ ಮಾಡ್ಬೇಕು ಅಂತ ಹೇಳಿ ಹೊರಟಿದ್ದೀವಿ. ಯಾಕಪ್ಪ ಪಿಕ್ ಪಾಕೆಟ್ ಮಾಡೋ ಸಂಘ ಇಲ್ಲ ನಿಮ್ಗೆ ಅಂತ ಕೇಳಿದ್ರು. ಅಂದ್ರೆ ಒಂದ್ ಸ್ವಲ್ಪ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಜನವನ್ನು ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು, ತುಚ್ಛವಾಗಿ ನೋಡ್ತಕ್ಕಂಥದ್ದು ಅವ್ರಿಗೆ ಬಂದ್ಬಿಡಿತ್ತು. ಆದ್ರೂ ಕೂಡ ಜನಕ್ಕೆ ಅದನ್ನು ಸರಿಯಾಗಿ ಮನವರಿಕೆ ಆಗಿಲ್ಲ. ಹಾಗಾಗಿ ಅದನ್ನ ನಾವು ಇವತ್ತು ಆ ಜನಗಳ ಪರವಾಗಿ, ನೊಂದವರ ಪರ, ನಾವು ಅವ್ರ ವಿರುದ್ಧ ಹೋಗೋದು ಬೇಡ, ಜನಗಳ ಪರವಾಗಿರೋಣ, ನೊಂದವರ ಪರವಾಗಿರೋಣ. ಅವರು ಆವಾಗ ನಮ್ಮ ಜೊತೆ ಬರ್ತಾರೆ, ಅವ್ರಿಗೆ ಅರಿವಾಗುತ್ತೆ, ಹೌದು ನಾವು ತಪ್ಪುಗಳು ಮಾಡ್ಕೊಂಡಿದ್ದೀವಿ, ನಮಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳ ಜೊತೆ ಪಕ್ಷದ ಜೊತೆ ಇರಬೇಕು ಅಂತ ಹೇಳಿ ಭಾವನೆಯನ್ನು ಅವ್ರು ಮೂಡಿಸಿದ್ರೆ ನಿಜಕ್ಕೂ ಕೂಡ ಜನ ನಮ್ಗೆ ಇರ್ತಾರೆ. ಮುಂಬರ್ತಕ್ಕಂಥ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಎಲೆಕ್ಷನ್ ಇನ್ನೊಂದು 5-6 ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳು ಬರುತ್ತೆ. ಆ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳಿಗೆ ನಿಜಕ್ಕೂ ಕೂಡ ಒಂದು ಒಳ್ಳೆಯ ವಾತಾವರಣವನ್ನು ನಾವು ನಿರ್ಮಿಸಿಕೊಡೋದಕ್ಕೆ ಎಲ್ಲ ಘಟಕಗಳು, ಅಥವಾ ಅಲ್ಪಸಂಖ್ಯಾತರ ಘಟಕ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು, ಎಲ್ಲ ಸಂಘಟನೆಗಳನ್ನು ನಾವು ಪೂರಕವಾಗಿ ಮಾಡ್ಕೊಂಡು ಹೋದಾಗ ಒಂದಕ್ಕೊಂದು ಎರಡು ಎಲ್ಲ ಪೂರಕ ಕೆಲಸ ಮಾಡಬೇಕು. ಇಲ್ಲ ನಾನು ಕಾರ್ಮಿಕ ಘಟಕ ನಾನೇ ಬೇರೆ ನೀವೇ ಬೇರೆ ಅಂತ ಹೇಳಿ ಮಾಡ್ಕೋಬೇಕು. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳೆಲ್ಲ ನೋಡ್ತೀವಿ, ಒಂದು ಡಿಪಾರ್ಟ್ಮೆಂಟ್ ಕಂಡ್ರೆ ಇನ್ನೊಂದು ಡಿಪಾರ್ಟ್ಮೆಂಟ್ ಸಹಕಾರ ಕೊಡಲ್ಲ. ಹಾಗಾಗಿ ಸಾಕಷ್ಟು ಅನಾಹುತಗಳನ್ನ ನಾವು ದಿನ ಪೇಪರಲ್ಲಿ, ಟಿವಿನಲ್ಲಿ ನೋಡ್ತಕ್ಕಂಥದ್ದು. ನಮ್ಮ ಸಂಘಟನೆ ಆ ರೀತಿ ಅಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನೊಂದವರಿಗೆ, ಶೋಷಿತರಿಗೆ ಸಹಕಾರ ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ, ಒಂದು ಒಳ್ಳೆಯ ತಾಲೂಕನ್ನಾಗಿ ಮಾಡಲಿಕ್ಕೆ ನಮಗೂ ಕೂಡ ಶ್ರಮವನ್ನ ಹಾಕೋಣ ಅಂತ ಹೇಳ್ತಾ ಇವರಿಗೆ, ರಂಗನಾಥ್ ಅವರಿಗೆ ಈ ಕಾರ್ಯದಲ್ಲಿ ಮುನ್ನುಗ್ಗಲಿಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ಅವರು ಮುನ್ನುಗ್ಗಲಿ, ಅವರ ಕೆಲಸ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ಹಾರೈಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಬರಬೇಕು ಅಂತ ಹೇಳಿ ಆಯ್ತು ಅಂತ ಹೇಳಿ ಅವ್ರಿಗೆ, ಯಾಕಂದ್ರೆ ಒಳ್ಳೆ ಕಾರ್ಯ ಮಾಡ್ತಿರ್ತಕ್ಕಂಥ ಬಿಡ್ತದೆ ಪ್ರೋತ್ಸಾಹ ಮಾಡಿದ್ರೆ ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಉತ್ಸಾಹ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ಬಂದಿದ್ದೀವಿ. ಅದು ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವ್ಯಾಪಾರ ಮಾಡೋದು ಏನಪ್ಪ ಅಂದ್ರೆ, ನಾವೀಗ ನೋಡಿದ್ದೀವಿ ಮಾರ್ಕೆಟ್ಗಳಲ್ಲಿ ಮತ್ತೆ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಈ ಫೈನಾನ್ಸ್ ಅವ್ರು ಬರ್ತಾರೆ. ಬೆಳಗ್ಗೆ ಒಂದು 1000 ರೂಪಾಯಿ ಕೊಟ್ಟರೆ ಅವ್ರಿಗೆ 1200 ರೂಪಾಯಿ ಕೊಡ್ಬೇಕು ಸಾಯಂಕಾಲಕ್ಕೆ. ಒಂದು ದಿವಸಕ್ಕೆ 200% ಬಡ್ಡಿ, 200% ಬಡ್ಡಿ ಹಾಕುವಂತ ಸ್ಥಿತಿ ಇತ್ತು. ಈಗ ಹಂಗಿಲ್ಲ. ಒಂದು 5 ತಿಂಗಳು ದುಡ್ಡು ಇಕ್ಕೊಂಡ್ರೆ, 10,000 ಇಕ್ಕೊಂಡ್ಬಿಟ್ರೆ ನಮ್ ಗ್ಯಾರಂಟಿ ಒಂದು ಮನೆ ಸಾಕ್ಬೋದು. 5,000ದಲ್ಲಿ ಏನಾರ ವ್ಯವಹಾರ ಮಾಡಿ ಪ್ರತಿ ದಿವಸ 2,000 ಒಂದು ಹೂ ಮಾರಿದ್ರೆ 1,000 ರೂಪಾಯಿ 500 ರೂಪಾಯಿ ಲಾಭ ಸಿಕ್ಕುತ್ತೆ, ಅವ್ರ ಕೂಲಿ ಅವ್ರಿಗೆ ಸಿಕ್ಕುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅವ್ರಿಗೆಲ್ಲ ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ 2,000 ಕೊಡುವಂಥ ಕೆಲಸ ಮಾಡಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕುರಿ ಸಾಕೋದು, ಕೋಳಿ ಸಾಕೋದು ಏನೋ ಒಂದೊಂದು ಮಾಡ್ತಾ ಇದ್ದಾರೆ. ಊದ್ಗಡ್ಡಿ ಮಾಡೋ ಅಂಥದ್ದು ಕೂಡ ಮಾಡೋದು, ಏನಾದರೂ ಮಾಡಿ ವ್ಯಾಪಾರ ಮಾಡಿ ಸ್ವಾಭಿಮಾನವಾಗಿ ಬದುಕಬೇಕು ಅನ್ನೋದೇ ನಮ್ಮ ಕಾಂಗ್ರೆಸ್ನ ಮುಖ್ಯ ಗುರಿ. ಏನು ಹೇಳಿ, ಸ್ವಾಭಿಮಾನವಾಗಿರ್ಬೇಕು, ಇನ್ನೊಬ್ರ ಮುಂದೆ ಕೈ ಚಾಚಬಾರ್ದು ಅಂತ ನಾನು ಅವತ್ತು ಕೂಡ ಹೇಳಿದೆ. ಇವತ್ತು ಹಬ್ಬ ಹುಣ್ಣಿಮೆ ಅಂತ ಏನಿದ್ರೆ ಕಳೆದ 2-3 ವರ್ಷದಿಂದ ನಾವು ನೋಡ್ತಿದ್ದು, ಯಾರೋ ಲೀಡರ್ ಇರ್ತಾರೋ ಅವ್ರ ಮನೆ ಹತ್ರ ಹೋಗಿ ಹಣ ಒಂದು 2,000 ಕೊಡ್ರಿ, 3,000 ಕೊಡ್ರಿ, 5,000 ಕೊಡ್ರಿ, 1,000 ಇದ್ರೆ 3,000 ಕೊಡ್ರಿ ಅಂತಿದ್ರು. ಇವತ್ತು ಆ ಸ್ಥಿತಿಲಿ ಇಲ್ಲ. ಇವತ್ತೇ ಬಿಡಯ ಸಿದ್ದರಾಮಯ್ಯ 2,000 ರೂಪಾಯಿ ಹಾಕ್ತಾರೆ, ಕರ್ನಾಟಕ ಸರ್ಕಾರ DK Shivakumar 2,000 ಹಾಕ್ತಾರೆ, ಅದ್ರಲ್ಲಿ ಏನಾರ ತಾಣ ಮಾಡ್ತಾರೆ, ಯಾರ ಥರ ಸಾಲ ಇತ್ತು ಅನ್ನೋ ಸ್ಥಿತಿಗೆ ನಾವು ಬಂದಿದ್ದೀವಿ ಅಂದರೆ ಆ ಸರ್ಕಾರ ಅದನ್ನು ನಿಮಗೆ ಸ್ವಾಭಿಮಾನದ ಬದುಕನ್ನು ಕಟ್ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡೈತೆ. ಅದರಿಂದ ಅದನ್ನು ತಲುಪಿಸ್ತಕ್ಕಂಥದ್ದು ಜನಗಳಿಗೆ ನಮ್ಮ ಜವಾಬ್ದಾರಿ. ಏನು ಈ ಘಟಕಗಳ ಅಧ್ಯಕ್ಷರುಗಳಿದ್ದೀರಾ ನೀವೆಲ್ಲರೂ ಕೂಡ ಅದ್ರ ಜವಾಬ್ದಾರಿ ತಗೊಂಡು ಎಲ್ಲ ಘಟಕಗಳಿಗೂ ಹೇಳ್ಬೇಕು. ನಾವು ಈಗ ಕೊಡೋರಿಗೆ ಹೇಳೋದು ಕಷ್ಟ ಅಲ್ಲ, ಇಷ್ಟು ಕೆಜಿ 10 ಕೆಜಿ ಅಕ್ಕಿ ಕೊಡ್ತಿದ್ದಾರೆ ತಲಾ. ಆಮೇಲೆ ನಿರುದ್ಯೋಗಿ ಯುವಕರಿಗೆ ಯುವ ನಿಧಿ ಅಂತ ಇದೆ, 2,500 ರೂಪಾಯಿ ಇಂಜಿನಿಯರಿಂಗ್, MBBS, double degree ಮಾಡಿದವ್ರಿಗೆ, ಡಿಪ್ಲೊಮಾ ಮಾಡಿದವ್ರಿಗೆ 1,500 ರೂಪಾಯಿ ಕೊಡುವಂಥ ಕೆಲಸ ಇದೆ. ಅವ್ರನ್ನ ಹೋಗಿ ಗ್ರಾಮದಲ್ಲಿ ಅವರ ಡಿಗ್ರಿ ಸರ್ಟಿಫಿಕೇಟನ್ನು ತಗೊಂಡೋಗಿ ಅದನ್ನು ನೋಂದಾವಣೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆ KSRTC ಬಸ್ನಲ್ಲಿ ಇವತ್ತೆಲ್ಲ ಮಾತೆಯರು ಅವರ ತವ್ರ ಮನೆಗೆ ಹೋಗುವಂಥದ್ದು, ಅತ್ತೆ ಮನೆಗೆ ಹೋಗುವಂಥದ್ದು ಉಚಿತವಾಗಿ. ಎಷ್ಟೋ ದೇವಸ್ಥಾನ ನೋಡಿರಲಿಲ್ಲ, ಅಂಥ ದೇವಸ್ಥಾನಗಳನ್ನೆಲ್ಲ ಇವತ್ತು ಹೆಣ್ಮಕ್ಳು ನೋಡುವಂಥ ಸ್ಥಿತಿಲಿದ್ದಾರೆ. ಮೊದಲೆಲ್ಲ ಅವ್ರವ್ರ ದೇವ್ರಿಗೆ ಹೋಗಿ ಬರೋರು, ಇವಾಗ ಏನಿಲ್ಲ, ಈಗ ಬಸ್ನಲ್ಲಿ ಆರಾಮಾಗಿ ಹೋಗುವಂಥ ಕೆಲಸ ಆಗ್ತೈತೆ ಯುವ ನಿಧಿಲಿ. ಹಾಗೆ ಶಕ್ತಿ ಅದು, ಮತ್ತು ಎಲೆಕ್ಟ್ರಿಕಲ್ ಬಿಲ್ಲು, ಗೃಹಜ್ಯೋತಿ ಎಲೆಕ್ಟ್ರಿಕಲ್ ಬಿಲ್ ಇವತ್ತು 200 ಯೂನಿಟ್ವರೆಗೂ ಹೆಚ್ಚು ಕಡಿಮೆ ಫ್ರೀ ಆಗೈತೆ, ಅದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿಗೆ ಇದುವರೆಗೆ ಹೆಚ್ಚು ಕಡಿಮೆ 500 ಕೋಟಿ ರೂಪಾಯಿ ದುಡ್ಡು ಬಂದೈತೆ. ಎಷ್ಟು? 500 ಕೋಟಿ ರೂಪಾಯಿ ನಮ್ಮ
ಆಮೇಲೆ ಮತ್ತೆ ಎಲೆಕ್ಷನ್ ಮುಗಿದ್ಮೇಲೆ ಅವ್ರು ಸುತ್ತೋಗೋರು, ಮತ್ತೆ ಹೊರಟೋಗೋರು, ಮತ್ತೆ ಇನ್ನು 5 ವರ್ಷ ತನಕ ಅವ್ರು ತಿರುಗಿ ನೋಡ್ತಿರ್ಲಿಲ್ಲ. ಅದಕ್ಕೆ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಿತ್ತು, ಕಾಂಗ್ರೆಸ್ ಪರಿಸ್ಥಿತಿ ಇಷ್ಟೇ, ನಾವು ಗೆಲ್ಲಕ್ಕಾಗಲ್ಲ, ಸುಮ್ಮನೆ ಯಾವ್ದಾದ್ರು ಒಂದು ಗೆಲ್ತಕ್ಕಂಥ ಪಕ್ಷನ ಯಾರೋ ಒಬ್ಬ ಲೀಡರ್ ಹೋಗ್ಬಿಡೋಣ ಅಂತ ಹೋಗ್ತಿದ್ರು. ಈಗ ಅಂಥ ಪರಿಸ್ಥಿತಿ ನಮ್ಮ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲ. ಯಾಕೆಂದ್ರೆ ಒಬ್ಬ ಉನ್ನತ ಮಟ್ಟದ ಒಬ್ಬ ಒಳ್ಳೆ ನಾಯಕರು ನಮಗೆ ಸಿಕ್ಕಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕಾಂಗ್ರೆಸ್ ಅನ್ನ ಮುನ್ನಡೆಸಲಿಕ್ಕೆ ಹೋಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ಬೀದಿ ಬದಿ ವ್ಯಾಪಾರಿಗಳ ಒಂದು ಕೆಲಸ ಕಾರ್ಯಗಳೇನು, ಆ ಸಂಘದ ಅಂತಕ್ಕಂಥದ್ದನ್ನು ಹೇಳಕ್ ಹೋದ್ರೆ, ಇಲ್ಲಿ ಕಾಂಗ್ರೆಸ್ನಲ್ಲಿ ನಾವು ಅನೇಕ ಮುಂಚೂಣಿ ಘಟಕಗಳನ್ನು ಮಾಡಿದ್ವಿ. ಪರಿಶಿಷ್ಟ ಜಾತಿ ಘಟಕ, ಆಮೇಲೆ ಪರಿಶಿಷ್ಟ ಪಂಗಡದ ಘಟಕ, ಆಮೇಲೆ ರೈತ ಘಟಕ, ಆಮೇಲೆ ಹಿಂದುಳಿದ ವರ್ಗದ ಘಟಕ, ಈ ಎಲ್ಲ ಮುಂಚೂಣಿ ಘಟಕಗಳನ್ನು ಮಾಡಿದ್ರು. ಆಮೇಲೆ ಅದ್ರ ಜೊತೆಗೆ ಈಗ ಹೊಸದಾಗಿ DK Shivakumar ಅವರು ಬೀದಿ ಬದಿ ವ್ಯಾಪಾರಿಗಳ ಒಂದು ಘಟಕವನ್ನು ಸಹ ಸ್ಥಾಪನೆ ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಯಾಕಪ್ಪ ಅಂತಂದ್ರೆ ಈ ಎಲ್ಲ ಘಟಕಗಳು ಸಕ್ರಿಯವಾಗಿ ವರ್ಕ್ ಮಾಡಿದರೆ ಆ ಒಂದು ಸಂಘಟನೆ, ಕಾಂಗ್ರೆಸ್ನ ಸಂಘಟನೆ ಪ್ರಬಲವಾಗುತ್ತೆ ಅಂತಕ್ಕಂಥ ದೃಷ್ಟಿನಲ್ಲಿ. ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಸಾಕಷ್ಟು ಜನ ಇರ್ತಾರೆ. ಅವರೇ ಶ್ರೀಮಂತರಲ್ಲ, ಅವರೆಲ್ಲ ಬಡವರು. ಹಿಂದೇನಾಗ್ತಿತ್ತು, ಪೊಲೀಸ್ನವ್ರು ಬಂದ ತಕ್ಷಣ ಈ ಒಂದು ಬಟ್ಟೆನೆಲ್ಲ ಅವೆಲ್ಲ ಮುಚ್ಕೊಂಡ್ಬಿಟ್ಟು ಏನು ವ್ಯಾಪಾರ ಮಾಡ್ತಾರೆ ಮುಚ್ಕೊಂಡ್ಬಿಟ್ಟು ಓಡೋಗ್ಬೇಕಾಗಿತ್ತು. ಇಲ್ಲ ಅವ್ರ ಹತ್ರ 100-200 ಇದ್ರೆ ಅವ್ರಿಗೆ ಕೊಡ್ಬೇಕಾಗಿತ್ತು. ಅಂತ ಒಂದು ಪರಿಸ್ಥಿತಿ ಇತ್ತು. ಅದಕ್ಕೆ ಮಾಡಿರು ನಮ್ಮ ಕಾಂಗ್ರೆಸ್ ಸರ್ಕಾರದವರು ಸಿದ್ದರಾಮಯ್ಯನವರು ಮತ್ತೆ ನಮ್ಮ DK Shivakumar ಅವರು ಯೋಚನೆ ಮಾಡಿ ಅವ್ರಿಗೆ ಏನಾದ್ರು ಒಂದು ನೆಲೆ ಕೊಡಬೇಕು ಅಂತೇಳಿ ಅವ್ರನ್ನೆಲ್ಲ ಒಂದು ಲಿಸ್ಟ್ ತಗೊಂಡು ಅವ್ರನ್ನೆಲ್ಲ ರಿಜಿಸ್ಟ್ರೇಷನ್ ಮಾಡಿಸಿ ಆ ರಿಜಿಸ್ಟ್ರೇಷನ್ ಮುಖಾಂತರ ಅವ್ರಿಗೆ ಒಂದು ನೆಲೆ ಕೊಟ್ಟು ಮತ್ತೆ ಅವರಿಗೆ ತಿಂಗಳಿಗೆ ಇಷ್ಟು ಒಂದು 5,000 10,000 ಲೋನ್ ಕೊಡೋ ರೀತಿಯೂ ಸಹ ಮಾಡಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ರೀತಿ ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಆ ದಿಶೆಯಲ್ಲಿ ಆ ದೃಷ್ಟಿಯನ್ನು ಇಟ್ಕೊಂಡು ಏನಾಯಿತು, ಬೀದಿ ಬದಿಗಳ ವ್ಯಾಪಾರಿಗಳ ಸಂಘಟನೆ ಮತ್ತು ಸಂಘ ಅಂತೇಳಿ ಕಾಂಗ್ರೆಸ್ ಪಕ್ಷದವರು ಒಂದನ್ನ ಜಾರಿಗೆ ತಂದರು. ಅವಾಗ ಅವ್ರ ಕೆಲಸ ಏನು ಅಂದ್ರೆ, ಬೀದಿ ಬದಿಗಳ ವ್ಯಾಪಾರಿ ಸಂಘದ ಅಧ್ಯಕ್ಷರ ಕೆಲಸ ಏನಪ್ಪಾ ಅಂತಂದ್ರೆ, ಅವರು ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಅವ್ರು ಯಾವ ಪಾರ್ಟಿನವರಾಗಿರ್ಲಿ ಯಾವ ಜಾತಿನವರಾಗಿರ್ಲಿ, ಅವ್ರಿಗೆ ತೊಂದರೆ ಬಂದಾಗ ಅಲ್ಲಿ ಹೋಗಿ ಅವ್ರ ತೊಂದರೆಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಕಷ್ಟ ಬಂದಾಗ ಸಹಕಾರ ಕೊಡ್ತಕ್ಕಂಥದ್ದು, ಅದನ್ನ ನಾವು ಮಾಡ್ಬೇಕು. ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ಮತ್ತೆ ನಮಗೆ ಬಲಿಷ್ಠವಾಗಿರ್ತಕ್ಕಂಥ ಲೀಡರ್ ಇದ್ದಾರೆ. ಅವಾಗ ಆ ಸಂಘಟನೆಗಳಿಗೆ ನಾವು ಸಹಕಾರ ಮಾಡಿದಾಗ ಒಬ್ಬ ವ್ಯಕ್ತಿಯನ್ನ ನಾವು ಉಳಿಸ್ಕೊಂಡಾಗ, ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥ ಕಷ್ಟ ಬಂದಾಗ ಆ ವ್ಯಕ್ತಿಯನ್ನು ಉಳಿಸ್ಕೊಂಡಾಗ ಅವನೇ ಮಾಡ್ತಾನೆ, 100 ಜನಕ್ಕೆ ಪ್ರಚಾರ ಮಾಡ್ತಾನೆ. ಕಾಂಗ್ರೆಸ್ನಲ್ಲಿ ಒಂದು ಸಂಘಟನೆ ಇದೆ, ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ ಇದೆ, ಅದು ನನಗೆ ರಕ್ಷಣೆ ಕೊಡುತ್ತೆ ಅಂತ ಯೋಚನೆ ಮಾಡ್ತಾನೆ. ಅವಾಗ 100 ಜನ ಆಗ್ತಾರೆ. ಈ ರೀತಿ ಎಲ್ಲ ಹಳ್ಳಿಗಳಲ್ಲೂ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥ ನಾವು ಅವ್ರನ್ನ ಪರಿಚಯ ಮಾಡ್ಕೊಂಡು ಒಂದು ಲಿಸ್ಟ್ ಮಾಡ್ಕೊಂಡು ಅವ್ರಿಗೆ ನಾವು ಸಹಕಾರ ಕೊಟ್ಟಾಗ ಏನಾಗುತ್ತೆ, ಈ ರೀತಿ ನಮ್ಮ ಒಂದು ಸಂಘಟನೆ ಬೆಳೆಯುತ್ತೆ. ಆ ದಿಶೆಯಲ್ಲಿ ನಮ್ಮ ರಂಗಸ್ವಾಮಿ ಅವರು ಮತ್ತೆ ರವಿ ಅವರು ಕೆಲಸ ಮಾಡಲಿ, ಒಳ್ಳೆಯದನ್ನು ಮಾಡಲಿ, ಪಕ್ಷಕ್ಕೆ ದುಡಿಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಯಕ, ಆ ನಾಯಕನ ಗೆಲ್ಸಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕು. ಇವತ್ತು ಕಾಂಗ್ರೆಸ್ ಉತ್ತುಂಗತ ಗತಿಯಲ್ಲಿ ಬೆಳೀತಾ ಇದೆ. ಆ ಬೆಳೆಯುವಂತ ಶಕ್ತಿಯನ್ನ ನಾವೆಲ್ಲ ಮಾಡ್ಬೇಕು ಅಂದ್ರೆ ಈ ಎಲ್ಲ ಘಟಕದ ಒಂದು ಸಭೆಯನ್ನ ಸನ್ಮಾನ್ಯರು ಕರಿಬೇಕು. ಈಗ ನಮ್ಗೆ ಕೆಲವರಿಗೆ ಪರಿಚಯ ಇಲ್ಲ, ಹೊಸದಾಗಿರ್ತಕ್ಕಂಥ ಆಗಿರೋರಿಗೆ ಇವರೆಲ್ಲ ಒಂದು ಸಭೆಯನ್ನ ಕರೆದು ಯಾರ್ಯಾರು ಯಾವ ರೀತಿ ಅವರ ಅಭಿಮಾನವನ್ನ, ಒಂದು ಸಂಘಟನೆ ಮನೋಭಾವನೆಯನ್ನ ನಮಗೆ ಸೂಚಿಸ್ತಾರೆ ಅನ್ನೋ ಭಾವನೆಗಳು ನಮಗೆಲ್ಲ ಅರ್ಥ ಆಗ್ತದೆ, ನಮಗೆಲ್ಲ ಪರಿಚಯ ಆಗುತ್ತೆ. ಈ ರೀತಿ ಕಾಂಗ್ರೆಸ್ ಸಮಾವೇಶ ಮಾಡಬೇಕು, ಸಂಘಟನೆಯಲ್ಲಿ ಕಾಂಗ್ರೆಸ್ ಬೆಳಿಬೇಕು ಅಂತಕ್ಕಂಥ ಭಾವನೆ ನಮಗಿದೆ. ಅದಕ್ಕೆ ಅವರ ಆಶೀರ್ವಾದ ಮಾಡಿದ್ರೆ ಸಾವಿರಾರು ಜನ ಸೇರ್ಸಂತ ಶಕ್ತಿಯ ಭಗವಂತ ಕೊಟ್ಟವನೇ, ಅವರ ಆಶೀರ್ವಾದ ನಮಗಿದೆ. ಕಿರಣ್ ಕುಮಾರ್, ಸನ್ಮಾನ್ಯ CD Chandrashekhar ಅವರು, ಚಿಕ್ಕಣ್ಣವರು ಎಲ್ಲ ಆಶೀರ್ವಾದ ಮಾಡಿದ್ರೆ ನಾನು ಖಂಡಿತವಾಗಿ ಜನ ಸೇರಿಸಿ SC ಘಟಕ, SC.